ಹಾಯ್, ನಮಸ್ತೆ. ನಾನು ಆ್ಯಕ್ಷನ್ ಕ್ರಿಯೇಷನ್ ಚಾನಲಿಂದ. ನಾವು ಹೇಳಿದಾಗೆ ಕಾಡನ್ನು ರಕ್ಷಿಸಿ ಅನ್ನೋ ಒಂದು ವ್ಯಕ್ತಿ ಅವರು ಈಗ ನಮ್ಮ ಮುಂದೆನೇ ಇದ್ದಾರೆ. ಅವ್ರ ಹತ್ರ ಹೋಗಿ ಮಾತಾಡೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ನಮಸ್ತೆ, ನಾನು JAYAKAR KUNDAR, ಆಕ್ಷನ್ ಕ್ರಿಯೇಷನ್ ಚಾನಲಿಂದ.
ನಮಸ್ತೆ.
ಸರ್ ನಾವು ಮಾತಾಡಿದ್ದೇವೆ, ಕಾಡು ಎಲ್ಲನೂ ನಶಿಸ್ತಾ ಇದೆ, ಕಾಡನ್ನು ಹೇಗೆ ಅಂತ. ಅದಕ್ಕೆ ಹೇಳಿದರು ಮಹೇಶಣ್ಣವರು ಇದ್ದಾರೆ, ಅವರು ಅದರ ಬಗ್ಗೆ ಅಧ್ಯಯನವನ್ನು ಕೂಡ ಮಾಡಿದ್ದಾರೆ. ಅವ್ರ ಹತ್ರ ಎಲ್ಲ ಡೀಟೇಲ್ ಕೇಳಿದ್ದೆ. ಅದಕ್ಕೋಸ್ಕರ ಸರ್ ನಿಮ್ಮ ಹತ್ರ ಒಂದು ಎರಡು ಮಾತು ಅದ್ರ ಬಗ್ಗೆ ಹೇಳಬೇಕಂತ ಬಂದಿದ್ದೇವೆ. ನಮಗೆ ಸ್ವಲ್ಪ ಅದರ ವಿವರಣೆ ಕೊಡಿ, ಮಿಯಾಮಕ್ಕಿ ಅಂದರೆ ಏನು ಹಾಗೆಲ್ಲ.
ಸರಿ, ಮಿಯಾವಾಕಿ ಅಂತ ಹೇಳುವಂಥದ್ದು ನಮ್ಮ ಜಪಾನ್ನಲ್ಲಿ ಅಕಿರೋ ಮಿಯಾವಾಕಿ ಅಂತ ಹೇಳುವಂತಹ ಸಸ್ಯತಜ್ಞ ಹುಡುಕಿದಂತಹ ಬೇಗನೆ ಕಾಡು ಬೆಳೆಯುವ ವಿಧಾನಕ್ಕೆ ಮಿಯಾವಾಕಿ ವಿಧಾನ ಅಂತೇಳಿ ಪ್ರಪಂಚಾದ್ಯಂತ ಕರೀತಾರೆ.
ಹಾಂ
ಸೊ ಇದು ನನಗೆ ಕಳೆದ 10 ವರ್ಷಗಳ ಹಿಂದೆ ಇದರ ಬಗ್ಗೆ ನಾನು ಸ್ಟಡಿ ಮಾಡಿದಾಗ ಇವತ್ತು ಬಹಳ ಅಗತ್ಯ ಇದೆ ಕಾಡು ಮರ ಬೆಳೆಸುವಂಥದ್ದು. ನಿಮ್ಗೆ ಗೊತ್ತಿದೆ ಅದರ ಅಗತ್ಯ ಏನುಂಟಂತೇಳಿ.
ಸರಿ,
ಮುಖ್ಯವಾಗಿ ಕರಾವಳಿ ಭಾಗದಲ್ಲಿ ಸೆಕೆ ಜಾಸ್ತಿ ಆಗ್ತದೆ.
ಖಂಡಿತ ಸರ್.
ಸೆಕೆ ಈಗ ಹೇಗಾಗಿದೆ ಅಂತ ಹೇಳಿದ್ರೆ, ಇಷ್ಟು ಮಳೆ ಬಂದರೂ ಕೂಡ ಇಲ್ಲಿ ಸೆಕೆ ಅಂತ ಹೇಳಿ ಜನರು ಬೊಬ್ಬೆ ಹಾಕ್ತಾ ಇದ್ದಾರೆ. ಮಳೆ ನಿಂತಾಗ ಸೆಕೆ ಆಗ್ತಾ ಇದೆ. ಅದಲ್ಲದೆ ಏರ್ ಪೊಲ್ಯೂಷನ್ ಮತ್ತು ನಾವು ಮಕ್ಕಳಾಗಿ ಇರುವಾಗ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದ್ದಂತಹ ಚಿಟ್ಟೆ, ಗುಬ್ಬಚ್ಚಿ ಅದೆಲ್ಲ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ.
ಹ್ಞೂ ಇಲ್ಲ, ಖಂಡಿತ.
ಜೀವ ವೈವಿಧ್ಯಗಳು ನಶಿಸಿ ಹೋಗ್ತಾ ಇವೆ. ಜೇನುನೊಣ ಅಂತ ಹೇಳುವಂಥದ್ದು ಕೂಡ ಅದು ಸಹ ಉಳಿಲಿಕ್ಕೆ ನೋಡ್ಲಿಕ್ಕೆ ಬಹಳ ಕಷ್ಟ ಆಗಿದೆ. ಈ ರೀತಿ ಇದರಲ್ಲಿ 10 ಹಲವಾರು ವಿಚಾರಗಳಿಂದ ನಮಗೆ ಮರಗಳನ್ನು ಜಾಸ್ತಿ ಬೆಳೆಯುವಂಥದ್ದು ಅಗತ್ಯ ಇತ್ತು. ಅದರಲ್ಲೂ ಸಹ ವೇಗವಾಗಿ ಬೆಳೆಯುವಂಥ ವಿಧಾನ ಯಾವುದು ಅಂತೇಳಿ ನೋಡಿದಾಗ ಈ ಮಿಯಾವಾಕಿ ವಿಧಾನವನ್ನು ನನಗೆ ಅಂತ ಹೇಳಿ ಗೊತ್ತಾಯಿತು. 10 ವರ್ಷಗಳ ಹಿಂದೆ ಸ್ಟಡಿ ಮಾಡಿ 3 ವರ್ಷ ತಗೊಂಡೆ ಫಸ್ಟ್ ಕಾಡು ಮಾಡಲಿಕ್ಕೆ. 7 ವರ್ಷ ಆಯ್ತು ಈಗ ಈ ಕಾಡನ್ನು ಮಾಡಿ.
ಹ್ಞೂ
ಈಗ ಈ ಕಾಡು ನನ್ನ ತಾತನವರ ನೆನಪಿಗಾಗಿ ಗಣಪತಿ ವನ ಅಂತ ಹೇಳಿ ಹೆಸರಿಟ್ಟಿದ್ದೇವೆ, ನಮ್ಮ ಅಜ್ಜನವರ ಹೆಸರಿಗಾಗಿ. ಸೊ ಗಣಪತಿ ವನ ನಿಮಗೆ ಕಾಣ್ತಾ ಇದೆ ಎಷ್ಟು ದೊಡ್ಡದು ಬೆಳೆದಿದೆ ಅಂತೇಳಿ. 7 ವರ್ಷಗಳಲ್ಲಿ 35-40 ಫೀಟಿಗಿಂತ ಜಾಸ್ತಿ ದೊಡ್ಡದು ಹೈಟಿಗೆ ಮರಗಳು ಹೋಗಿವೆ ಈಗಾಗಲೇ.
ಅಲ್ಲ ಸರ್, ಸರ್ ಇದನ್ನು ಎಷ್ಟು ಜಾಗದಲ್ಲಿ ನಾವು ಮಾಡ್ಬೋದು ಈ ಕಾಡನ್ನು?
ಈ ಕಾಡು ಮಾಡಲಿಕ್ಕೆ ಅಷ್ಟೇ ಜಾಗ ಇಷ್ಟೇ ಜಾಗ ಬೇಕಂತ ಏನಿಲ್ಲ, ಮುಖ್ಯವಾಗಿ ಬೇಕಾಗಿರುವಂಥದ್ದು ಮನಸ್ಸು ಮಾಡಬೇಕಂತ ಹೇಳಿ.
ಹಾಂ ಹಾಂ ಸತ್ಯ ಸರ್, ಖಂಡಿತ.
ಸೊ ಇದು ಅರ್ಧ ಸೆಂಟ್ಸ್ ಜಾಗದಲ್ಲಿ ಕೂಡ ಮಾಡ್ಬೋದು, ಅರ್ಧ ಸೆಂಟ್ಸಲ್ಲಿ ಮಾಡ್ಬೋದು, ಕಾಲು ಸೆಂಟ್ಸಲ್ಲಿ ಮಾಡ್ಬೋದು, 1 ಸೆಂಟ್ಸಲ್ಲಿ ಮಾಡ್ಬೋದು, 2 ಸೆಂಟ್ಸಲ್ಲಿ ಕೂಡ ಮಾಡ್ಬೋದು.
ಇದು ಅರ್ಧ ಸೆನ್ಸ್ ಜಾಗದಲ್ಲಿ ಮಾಡ್ಬೋದು
ಸೊ ನಾನಿಲ್ಲಿ ಮಾಡಿದಂಥದ್ದು 2 ಸೆಂಟ್ಸಲ್ಲಿ ಅಂತ ಹೇಳಿದ್ರೆ 840 ಸ್ಕ್ವೇರ್ ಫೀಟಲ್ಲಿ ಮಾಡಿ ಸರಿಸುಮಾರು 860 ಬರ್ತದೆ. 435 435 ಅಂತ ಹೇಳಿದ್ರೆ 870 ಆಗ್ತದೆ. 870 ಸ್ಕ್ವೇರ್ ಫೀಟ್ ಜಾಗದಲ್ಲಿ 7 ವರ್ಷಗಳ ಹಿಂದೆ ನಾನು ಮಾಡಿದ್ದಿದ್ದು ಕಾಡು.
ಸರ್. ಮತ್ತೆ ಇದರಲ್ಲಿ ಈ ಥರದ್ದೇ ಗಿಡನ ಅಥವಾ ಹಣ್ಣು ಹಂಪಲು ಅದರಲ್ಲಿ ಏನಾದರೂ ಬೆಳಿಬೋದು ಸರ್?
ಇದರಲ್ಲಿ ಸ್ಥಳೀಯವಾಗಿ ನಾವು ಯಾವ ಮರವನ್ನು ಬೆಳಿತೇವೆ, ಗಿಡಗಳನ್ನು ಬೆಳಿತೇವೆ, ಅದನ್ನು ನಾವು ಇದರಲ್ಲಿ ಬೆಳೆಸಬಹುದು.
ಬೆಳೆಸ್ಬೋದು.
ಬಟ್ ನಂದು ಲಾಸ್ಟ್ 7 ಇಯರ್ಸ್ ಎಕ್ಸ್ಪೀರಿಯನ್ಸ್ ಏನು ಹೇಳ್ತದೆ ಅಂತ ಹೇಳಿದ್ರೆ, ಫಲ ಕೊಡದ ಮರಗಳು ಜಾಸ್ತಿ ಬೆಳೀತವೆ, ವೇಗವಾಗಿ ಬೆಳೀತವೆ ಫಲ ಕೊಡುವ ಮರಕ್ಕಿಂತ ಬೇಗ ಕಂಪೇರ್ ಮಾಡಿದರೆ.
ಹಾಂ, ಬೇಗ ಬರ್ತದೆ ಸರಿ.
ಅದಕ್ಕೋಸ್ಕರ ನಾನು ಏನು ಹೇಳ್ತೇನೆ ಅಂತ ಹೇಳಿದ್ರೆ, ಫಲ ಕೊಡದ ಮರಗಳನ್ನೇ ಜಾಸ್ತಿ ಬೆಳೆಸಬೇಕು ಅಂತ ಹೇಳಿ ಹೇಳ್ತೇನೆ ಇದರಲ್ಲಿ.
ಹಾಂ, ಓಕೆ. ಇದರಲ್ಲಿ ಪ್ರಾರಂಭವಾದದ್ದು ನಿಮಗೆ ಹೇಗೆ ಸರ್ ಇಲ್ಲಿ ಸ್ಟಾರ್ಟ್ ಮಾಡುವ ಅಂತ, ಮತ್ತು ಇದರಲ್ಲಿ ನಿಮಗೆ ಒಲವು ಯಾವ ರೀತಿಯಲ್ಲಿ ಬಂತು ಸರ್?
ಸರಿ, ಹೌದು. ಸೊ ಮುಖ್ಯವಾಗಿ ಏನಂತ ಹೇಳಿದ್ರೆ, ಇವತ್ತು ತಾವು ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡ ಕಾಯಿಲೆಗಳೆಲ್ಲ ಬಂದಿವೆ.
ಹೌದು.
ಗುಜರಾತ್ ಸೂರತ್ನಲ್ಲಿ ನಾನೊಂದು 10 ವರ್ಷಗಳ ಹಿಂದೆ ಒಂದು ನನಗೆ ವಾಟ್ಸಪ್ಪಲ್ಲಿ ಬಂದಿತ್ತು, ನನಗೆ ಅದು ಹೆಸರು ಕೂಡ ನೆನಪು ಬರ್ತಾ ಇಲ್ಲ ಈಗ. ಒಬ್ಬರು ಹೆಣ್ಮಗಳು ಏನು ಮಾಡಿಲ್ಲ ಅಂತ ಹೇಳಿದ್ರೆ, ಅವಳಿಗೆ ಬ್ರೈನ್ ಟ್ಯೂಮರ್ ಬಂತು. ಆ ಬ್ರೈನ್ ಟ್ಯೂಮರ್ ಬಂದಾಗ ಆ ಬ್ರೈನ್ ಟ್ಯೂಮರ್ ಮುಖ್ಯವಾಗಿ ಬರಲಿಕ್ಕೆ ಏರ್ ಪೊಲ್ಯೂಷನ್ ಕಾರಣ ಅಂತ ಹೇಳಿ ಸೂರತ್ ಭಾಗದಲ್ಲಿ ಸರಿಸುಮಾರು 40,000 ಗಿಡಗಳನ್ನು ಅವಳು ನಟ್ಟಳು.
ಹಾಂ
ಸೊ ಅದು ನನಗೊಂದು ಸ್ಫೂರ್ತಿ ಅನಿಸಿತು.
ಹಾಂ ಹಾಂ ಹಾಂ
ಈಗ ಏನಂತ ಹೇಳಿದ್ರೆ, ಈ ದೊಡ್ಡ ದೊಡ್ಡ ಕಾಯಿಲೆಗಳೆಲ್ಲ ಬರ್ತಾ ಇರುವಂಥದ್ರಲ್ಲಿ ಮುಖ್ಯವಾಗಿ ಏರ್ ಪೊಲ್ಯೂಷನ್ ಕೂಡ ಒಂದು ಕಾರಣ ಅಂತ ಹೇಳಿ. ಸೊ ಅದನ್ನು ತಪ್ಪಿಸ್ಕೊಳ್ಳಿಕ್ಕೆ ನಾವು ಈಗಲೇ ಎಲ್ಲರೂ ಸಹ ಕಾರ್ಯಪ್ರವೃತ್ತರಾಗಿ ಈ ಪರಿಸರವನ್ನು ಉಳಿಸಬೇಕು ಅಂತ ಹೇಳುವಂಥ ವಿಚಾರದಲ್ಲಿ ನಾನು ಕೆಲಸ ಮಾಡಬೇಕಂತೇಳಿ ಡಿಸೈಡ್ ಮಾಡಿದೆ. ಕೆಲಸ ಮಾಡಿದ ನಂತರ ಈಗ ನೀವು ನೋಡ್ಬೋದು, ಇದರಲ್ಲಿ 870 ಸ್ಕ್ವೇರ್ ಫೀಟಲ್ಲಿ ಸರಿಸುಮಾರು 220 ಸಸಿ ನಾನು ನೆಟ್ಟಿದ್ದೆ.
ಅಲ್ಲ, ಅದೇ ಹೇಳಿಕೆ ಸುಲಭ ಸರ್, ದೊಡ್ಡ ಕೆಲಸನೇ.
ಹೌದು ಹೌದು, ಹಾಂ,
ಇನ್ನು ಸರ್ ನೀವು ನಾವು ಹೇಳಿದಾಗೆ ಕಾಡು ಕಡಿತಾ ಕಡಿತಾ ಹೋಗ್ತಾರೆ.
ಹೌದು,
ಇನ್ನು ಈ ರೀತಿ ಮಾಡಿದಾದ್ರೂ ಕಾಡನ್ನಾದ್ರೂ ನಾವು ನೋಡ್ಬೋದು ಅಂತದೊಂದು ನಿಮ್ಮದು ಆಶಯ ಅಲ್ಲ ಸರ್?
ಸರಿ ಸರಿ. ಅದು ನಾವೀಗ ಏನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಕೇವಲ MAHESH SHENOY ಒಬ್ಬನಿಂದ ಏನಾಗಲ್ಲ. ಮಹೇಶ್ ಶೆಣೈಯಂತಹ ಸಾವಿರಾರು ಮಂದಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಬರಬೇಕು, ಪ್ರತಿ ಒಂದು ಊರಿನೂರಿನಲ್ಲಿ ಬರಬೇಕು ಅಂತೇಳಿ ಅಂತಹ ಮಹೇಶ್ ಶೆಣೈಗಳನ್ನು ತಯಾರು ಮಾಡ್ತಾ ಇದ್ದೇನೆ.
ಸತ್ಯ ಸರ್, ಖಂಡಿತ. ಹಾಂ
ನಾನು ಕಳೆದ ಒಂದು 5 ವರ್ಷಗಳಲ್ಲಿ ಆನ್ಲೈನಲ್ಲಿ ನಾನು ಹಲವಾರು ಟ್ರೈನಿಂಗ್ಗಳನ್ನು ಕಂಡಕ್ಟ್ ಮಾಡಿದ್ದೇನೆ, ಫ್ರೀ ಆಫ್ ಕಾಸ್ಟ್.
ಹಾಂ
ಯಾರ ಹತ್ರ ಕೂಡ ಮಿಯಾವಾಕಿ ಕಾರ್ಡ್ ಮಾಡಲಿಕ್ಕೆ ನಾನು ಇಷ್ಟು ತನಕ ಚಾರ್ಜ್ ತಗೊಳ್ಳಿಲ್ಲ, ಕನ್ಸಲ್ಟೇಷನ್ ನಾನೇ ಮಾಡಿದ್ದೇನೆ.
ಹ್ಞೂ
ಆಲ್ ಓವರ್ ಕರ್ನಾಟಕದಿಂದ ಈ ತನಕ ಸರಿಸುಮಾರು 2750ಕ್ಕೂ ಹೆಚ್ಚು ಜನ ಈ ತರಬೇತಿಯನ್ನು ಪಡೆದಿದ್ದಾರೆ.
ಹಾಂ, ತುಂಬ ಸಂತೋಷ ಸರ್.
ತರಬೇತಿಯನ್ನು ಪಡೆದು ಅವರು ಬೇರೆ ಬೇರೆ ಕಡೆಗಳಲ್ಲಿ ಮಾಡಿದ್ದಾರೆ.
ಹಾಂ
ತಾವು ಈಗ ನೋಡ್ಬೋದು, ಕಲಬುರಗಿ ಇರ್ಬೋದು, ಹಾವೇರಿ ಇರ್ಬೋದು, ಶಿವಮೊಗ್ಗ, ಬೇರೆ ಬೇರೆ ಕಡೆಗಳಲ್ಲಿ ಅವರು ಕಾಡುಗಳನ್ನು ಮಾಡಿದ್ದಾರೆ.
ಹ್ಞೂ
ಮತ್ತು ನಾನು ಮುಖ್ಯವಾಗಿ ಏನು ಹೇಳಬೇಕಂತ ಹೇಳಿದ್ರೆ, ನಮ್ಮ ಸಂಘ ಸಂಸ್ಥೆಗಳು ನನಗೆ ಬಹಳ ಸಹಕಾರವನ್ನು ನೀಡಿದ್ದಾವೆ. ಅದರಲ್ಲೂ ಸಹ ಮುಖ್ಯವಾಗಿ ರೋಟರಿ ಇರ್ಬೋದು, JC, Lions ಮತ್ತು ನಮ್ಮ ಜಯಂಟ್ಸ್ ಬ್ರಹ್ಮಾವರದವರು ಅಲ್ಲಿ ನನ್ನನ್ನು ರಿಸೋರ್ಸ್ ಪರ್ಸನ್ ಆಗಿ ಕರೀತಾರೆ.
ಹ್ಞೂ ಹ್ಞೂ
ರಿಸೋರ್ಸ್ ಪರ್ಸನ್ ಆಗಿ ಕರೆದು ಈ ಮಿಯಾವಾಕಿ ಕಾಡನ್ನು ಹೇಗೆ ಬೆಳೆಸುವುದು ಅಂತ ಹೇಳಿ ಒಂದು ನನಗೆ ಮಾಹಿತಿ ಕೊಡಲಿಕ್ಕೆ ಹೇಳಿದಾಗ ಅಲ್ಲಿ ಹೋಗಿ ನಾನು ಕೂಡ ಈ ಮಿಯಾವಾಕಿ ಕಾಡಿನ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ.
ಹ್ಞೂ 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 ತುಂಬ ಒಳ್ಳೆ ಸಂದೇಶ ಸರ್. ಯಾಕಂದರೆ ನೀವು ಹೇಳಿದಾಗೆ ನಾನು ಒಬ್ಬನೆಲ್ಲ, ನಂತರ ತುಂಬ ಮಂದಿ ಬೆಳಿಬೇಕು ಅಂತ ಆಸೆ ಮಾಡಿದಿರ ಸರ್. ಕಾಡನ್ನೆಲ್ಲ ನೋಡಿದ್ವಿ, ಆದ್ರೆ ಒಂದು ಇದು ಏನಂತ ಗೊತ್ತಾಗಿಲ್ಲ.
ಹೌದು, ಇದು ನಮ್ಮ ಬೇಸಿಗೆ ಸಮಯದಲ್ಲಿ ಪಕ್ಷಿಗಳಿಗೆಲ್ಲ ನೀರು ಸಿಗುವುದಿಲ್ಲ ಕುಡಿಲಿಕ್ಕೆ.
ಹಾಂ, ಹೌದು.
ಅದಕ್ಕೋಸ್ಕರ ನಾನು ಏನ್ ಮಾಡ್ತೇನೆ ಅಂತ ಹೇಳಿದ್ರೆ, 2 ದಿವಸಕ್ಕೊಂದು ಸರ್ತಿ ಬಂದು ಇದರಲ್ಲಿ ನೀರು ಹಾಕಿ ಬಿಡ್ತೇನೆ.
ಹ್ಞೂ ಹಾಂ
ಸೊ ಫ್ರೆಶ್ ನೀರು ಹಾಕಿದಾಗ ಏನ್ ಮಾಡ್ತವೆ ಅಂತ ಹೇಳಿದ್ರೆ, ಇಲ್ಲಿ ಬಂದಂತ ಪಕ್ಷಿಗಳು ಇಲ್ಲಿ ಬಂದು ಫುಲ್ ನೀರು ಕುಡಿತವೆ.
ಹಾಂ ಹಾಂ
ತಾವಿಲ್ಲಿ ನೋಡ್ತಾ ಇರ್ಬೋದು, ಈ ಭಾಗದಲ್ಲಿ ಒಂದು ಬರ್ಡ್ ಫೀಡರ್ ಅಂತ ಹೇಳಿ ಬರ್ತದೆ.
ಹಾಂ ಓಕೆ.
ಈ ಬರ್ಡ್ ಫೀಡರ್ ಅನ್ನು ನೇತಾಕೊಂಡು ಈಗ ಮಳೆಗಾಲದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಅದು ಕೊಚ್ಚಿ ಹೋಗ್ತದೆ, ಅದಕ್ಕೋಸ್ಕರ ತೆಗೆದಿಟ್ಟಿದ್ದೇವೆ.
ಹಾಂ ಹ್ಞೂ
ಇದರಲ್ಲಿ ಒಂದು ನಾವು ನವಣೆ ಅಂತ ಹೇಳುವಂತಹ ಮಿಲ್ಲೆಟ್ ಅದನ್ನು ಹಾಕಿ ಇಲ್ಲಿ ನಾವು ನೇತಾಗಿಸಿಬಿಟ್ರೆ ಪಕ್ಷಿಗಳೆಲ್ಲ ಬಂದು ಇದನ್ನು ತಿಂದು ಹೋಗ್ತವೆ.
ಹ್ಞೂ
ಮುಖ್ಯವಾಗಿ ತಾವು ಏನ್ ಗಮನಿಸ್ಬೇಕಂತ ಹೇಳಿದ್ರೆ, ಈ ಗಿಡಗಳು ಮರಗಳು ಅವುಗಳಿಗೂ ಕೂಡ ಒಂದು ನಾವು ಮಾತಾಡಿದ್ರೆ ಅವರು ಅದನ್ನ ಹೇಗೆ ಟ್ರೀಟ್ ಮಾಡ್ಬೇಕಂದ್ರೆ ನಮ್ಮ ಮಕ್ಕಳಾಗೆ ಟ್ರೀಟ್ ಮಾಡ್ಬೇಕು ಇವುಗಳು.
ಹಾಂ ಹ್ಞೂ
ನಾನು ಇಲ್ಲಿ ಬಂದಾಗ ಮರಗಳ ಹತ್ರ ಮಾತಾಡ್ತೇನೆ, ಏನಪ್ಪ ಹೇಗಿದ್ದೀಯಾ, ಹೇಗಾಗ್ತಾ ಇದೆ, ಎಲ್ಲ ಆರಾಮಿದ್ದೀಯಲ್ಲ ಅಂತ ಹೇಳಿ.
ಹಾಂ ಹಾಂ ಹ್ಞೂ
ಸೊ ಮರಗಳು ಏನ್ ಮಾಡ್ತವೆ ಅಂತ ಹೇಳಿದ್ರೆ ನಮ್ಮನ್ನು ಸ್ಪಂದಿಸ್ತವೆ, ನಮ್ಮ ಭಾಷೆಗೆ ಅವು ಅರ್ಥ ಮಾಡ್ಕೊಳ್ತವೆ.
ಸ್ಪಂದಿಸ್ತವೆ. ಹ್ಞೂ ಸರ್, ನೀವು ಹೇಳಿದಾಗೆ ಕಾಡು ಬೆಳೆಸಬಹುದು ಅಂತ, ಆದರೆ ಇದನ್ನು ಹೇಗೆ ಮೇಂಟೈನ್ ಮಾಡೋದು, ಯಾವ ರೀತಿ ಬೆಳೆಸುವುದು?
ಇದರಲ್ಲಿ ಫಸ್ಟ್ 18 ತಿಂಗಳು ಮಾತ್ರ ನಾವು ನೀರು ಕೊಟ್ಟದನ್ನು ನೋಡ್ಬೇಕು.
ಹ್ಞೂ
ತಾವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಡ್ರಿಪ್ ಎಲ್ಲ ವ್ಯವಸ್ಥೆ ಇದೆ, ಸ್ಪ್ರಿಂಕ್ಲರ್, ಸಾರಿ ಡ್ರಿಪ್ ಅಲ್ಲ ಸ್ಪ್ರಿಂಕ್ಲರ್.
ಹಾಂ ಹಾಂ ಹಾಂ
ಈ ಸ್ಪ್ರಿಂಕ್ಲರ್ ಏನಿತ್ತು ಅಂತ ಹೇಳಿದ್ರೆ ಇದನ್ನು ನಾವು ನಮಗೆ 18 ತಿಂಗಳು ನಾವು ಇದಕ್ಕೆ ನೀರು ಕೊಡಬೇಕಾಗ್ತದೆ.
ಹ್ಞೂ ಹಾಂ
18 ತಿಂಗಳ ನಂತರ ಇದಕ್ಕೆ ಏನು ಸಹ ನೀರು ಅಥವಾ ಗೊಬ್ಬರ ಕೊಡಬೇಕಾಗಿಲ್ಲ, ಪ್ರಕೃತಿ ತನ್ನಿಂದ ತಾನೇ ನೋಡ್ಕೊಳ್ತದೆ ಅದನ್ನು. ಇಲ್ಲಿ ತಾವು ನೋಡ್ತಾ ಇರ್ಬೋದು, ಇದೆಲ್ಲ ಕಟ್ ಮಾಡಿದ್ದು.
ಹಾಂ
ಇದು ಪ್ರತಿ ವರ್ಷ ಮಳೆಗಾಲ ಮುಗಿದ ನಂತರ ಏನು ಇದನ್ನು ಪ್ರೂನ್ ಮಾಡ್ತೇವೆ. ಈ ರೀತಿ ಬೆಳೆದದನ್ನು ಕಟ್ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದ್ರೆ ಗಿಡಗಳೆಲ್ಲ ಸೀದಾ ಮೇಲೆ ಹೈಟ್ ಹೋಗ್ತವೆ.
ಹಾಂ
ಸೊ ಈ ಪ್ರೂನಿಂಗ್ ಅನ್ನು ನಾನೊಂದು ಮಾಡ್ತೇನೆ.
ಹಾಂ
ಬಿಟ್ಟು 18 ತಿಂಗಳ ನಂತರ ಬೇರೆ ಏನು ಸಹ ಮೇಂಟೆನೆನ್ಸ್ ಇಲ್ಲ, ಇದು ಮಳೆಗಾಲದ ನೀರಲ್ಲೇ ಅದು ಬದುಕ್ತವೆ, ಬೆಳೀತವೆ.
ಬೆಳೀತಾ ಹೋಗ್ತದೆ. ಹಾಂ, ಇನ್ನೊಂದು ಅತಿ ಮುಖ್ಯವಾದ ವಿಷಯ, ನಮ್ಮ ಮಹೇಶ್ ಸರ್ಗೆ ಕರ್ನಾಟಕ ರಾಜ್ಯ ಸರ್ಕಾರ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಇವರು ಮಾಡಿದಂಥ ಕೆಲಸಕ್ಕೆ ಕೊಟ್ಟಿದೆ. ಅದು ನಮಗೆ ತುಂಬ ಸಂತೋಷ ವಿಷಯ ಸರ್.
ಎಸ್, ಧನ್ಯವಾದಗಳು. ಕರ್ನಾಟಕ ಸರ್ಕಾರ ಕಳೆದ ಸಾಲಿನ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯಲ್ಲಿ ಪರಿಸರಕ್ಕೋಸ್ಕರ ಕೆಲಸ ಮಾಡಿದ್ದನ್ನು ಗುರುತಿಸಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದೆ. ಇದಕ್ಕಾಗಿ ಜಿಲ್ಲಾಡಳಿತ ಹಾಗೂ ಗುರುತಿಸಿದಂಥ ಎಲ್ಲ ಜನರಿಗೂ ಸಹ ಧನ್ಯವಾದಗಳು.
ನೋಡಿದಿಲ್ಲ ಪ್ರೇಕ್ಷಕರೇ, ನಮ್ಮ MAHESH SHENOY sir ಅವರು ಯಾವ ರೀತಿ ಒಂದು ಕಾರ್ಯರೂಪಕ್ಕೆ ಬಂದಿದ್ದಾರೆ. ನಿಮ್ಮೆಲ್ಲರ ಸಹಕಾರ ಇನ್ನೂ ಕೂಡ ಬೇಕು. ಅವರೊಬ್ಬರೇ ಅಲ್ಲ, ನೀವೆಲ್ಲರೂ ಕೂಡ ಅವ್ರ ಜೊತೆ ಕೈಗೂಡಿ. ಏನೋ ಅದು ಹೇಳ್ತಾರೆ ನೋಡಿ, ಫ್ರೀ ಆಫ್ ಕಾಸ್ಟ್ ಎಲ್ಲವನ್ನೂ ಕೂಡ ನಾನು ಕಲಿಸ್ತೇನೆ ಆನ್ಲೈನ್ ಅಂತ. ಎಲ್ಲರೂ ಅವರು ಹೇಳಿದಂಥ ಸಂದೇಶವನ್ನು ನಿಮ್ದಾಗಿಸ್ಕೊಳ್ಳಿ. ಇನ್ನೂ ಕೂಡ ಕಾಡು ನಮಗೆ ಬೆಳಿಬೇಕು, ಯಾಕಂದರೆ ಮುಂದಿನ ಪೀಳಿಗೆಗೆ ನೋಡಲಿಕ್ಕೆ ಏನು ಇಲ್ಲದಂತಾಗಬಾರ್ದು. ಅದಕ್ಕೋಸ್ಕರ ನಮ್ಮ MAHESH SHENOY ಶ್ರಮಿಸ್ತಿದ್ದಾರೆ. ನೀವು ಕೂಡ ಅವ್ರ ಜೊತೆ ಕೈಗೂಡಿ, ನಾವು ಕೂಡ ಕೈ ಜೋಡಿಸಿದ್ದೇವೆ. ನಮ್ಮ ಚಾನಲನ್ನು, ಆಕ್ಷನ್ ಕ್ರಿಯೇಷನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ, ಶೇರ್ ಮಾಡಿ. Thank you so much sir. Thank you so much sir.
Thank you so much. ಎಲ್ಲ ಆಕ್ಷನ್ ಚಾನಲ್ನ ವೀಕ್ಷಕರಿಗೆ ಈ ಕಾರ್ಯಕ್ರಮ ನೋಡಿದ್ದಕ್ಕೆ ಮತ್ತು ನನಗೊಂದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮಗೆ ಧನ್ಯವಾದಗಳು.